ಸಿಎಎ ಕೆಲವು ವರ್ಷಗಳಿಂದ ಭಾರತದಲ್ಲಿ ಸದ್ದು ಮಾಡ್ತಾ ಇರೋ ಸುದ್ದಿ. ಕೆಲವೇ ದಿನಗಳ ಮುಂಚೆ ಅಮಿತ್ ಶಾ ಅವರು ಒಂದು ಟಿವಿ ಚಾನೆಲ್ನಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರು. ಆಗ ಮುಂದಿನ ಲೋಕಸಭಾ ಎಲೆಕ್ಷನ್ಗಿಂತ ಮುಂಚೆನೆ ಸಿಎಎ ಅನ್ನ ಜಾರಿಗೆ ತರ್ತೀವಿ ಅನ್ನೋ ಮಾತನ್ನ ಹೇಳಿದ್ರು. ಅಮಿತ್ ಶಾ ಅವರ ಆ ಹೇಳಿಕೆ ಕೇಳಿ ಇಡೀ ದೇಶ ಯಾವಾಗ ಸಿಎಎ ಜಾರಿಗೆ ಬರ್ಬೋದು ಅನ್ನೋ ಯೋಚನೆಯಲ್ಲಿ ಇರುವಾಗ ಮಾರ್ಚ್ 11ರ ಸಂಜೆ ಕೇಂದ್ರ ಗೃಹ ಇಲಾಖೆ ಸಡನ್ ಆಗಿ ಸಿಎಎ ಕಾಯ್ದೆಯನ್ನ ಜಾರಿಯಾಗಿರೋದಾಗಿ ನೋಟಿಫಿಕೇಶನ್ ಹೊರಡಿಸುತ್ತೆ. ಬಿಜೆಪಿ 2019ರ ತನ್ನ ಪ್ರಣಾಳಿಕೆಯಲ್ಲಿ ಸಿಎಎ ಜಾರಿಗೆ ತರೋದಾಗಿ ಹೇಳಿತ್ತು. 11 ಡಿಸೆಂಬರ್ 2019ರಲ್ಲಿ ಸಂಸತ್ನಲ್ಲಿ ಬಿಲ್ ಕೂಡ ಪಾಸ್ ಮಾಡಲಾಯಿತು. ಆದರೆ ಈಗ ಅದನ್ನ ಅಧಿಕೃತವಾಗಿ ಜಾರಿಗೆ ತಂದಿದೆ ಕೇಂದ್ರ ಸರ್ಕಾರ. ಏನಿದು ಸಿಎಎ ಅಂದ್ರೆ? ಇದು ಪೌರತ್ವ ತಿದ್ದುಪಡಿ ಕಾಯ್ದೆ. ಪಾಕಿಸ್ತಾನ, ಬಾಂಗ್ಲಾದೇಶ ಹಾಗೆ ಅಫ್ಘಾನಿಸ್ತಾನದಿಂದ 2014 ಡಿಸೆಂಬರ್ 30ರ ಮುಂಚೆ ಭಾರತಕ್ಕೆ ಬಂದ ಅಲ್ಲಿನ ಅಲ್ಪಸಂಖ್ಯಾತರು ಅಂದ್ರೆ ಹಿಂದೂ, ಜೈನ, ಬೌದ್ಧ, ಪಾರ್ಸಿ, ಕ್ರೈಸ್ತ ಹಾಗೆ ಸಿಖ್ ಸಮುದಾಯಕ್ಕೆ ಸೇರಿದ ವಲಸಿಗರಿಗೆ ಸಿಎಎ ಕಾಯ್ದೆಯ ಅಡಿಯಲ್ಲಿ ಭಾರತದ ಪೌರತ್ವ ಕೊಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಆದ್ರೆ 2014ರ ನಂತರ ದೇಶಕ್ಕೆ ಬಂದವರಿಗೆ ಈ ಕಾಯ್ದೆ ಅನ್ವಯ ಆಗಲ್ಲ. ಪೌರತ್ವ ತಿದ್ದುಪಡಿ ಕಾಯ್ದೆಯಿಂದ ಯಾರಿಗೂ ತೊಂದರೆ ಆಗಲ್ಲ. ತೊಂದರೆ ಅಂತ ಆಗೋದು ಅಕ್ರಮವಾಗಿ ದೇಶದೊಳಗೆ ನುಗ್ಗಿ ಫೇಕ್ ಆಧಾರ್ ಐಡೆಂಟಿಟಿ ಮಾಡಿಸ್ಕೊಂಡಿರೋ ಪರದೇಶಿಗಳಿಗೆ. ಮೋದಿ ಸರ್ಕಾರದ ಬೆಳವಣಿಗೆ, ದೇಶದಲ್ಲಿ ಆಗ್ತಾ ಇರುವಂತಹ ಅಭಿವೃದ್ಧಿ ಕಾರ್ಯಗಳನ್ನ ನೋಡೋಕೆ ಆಗದೆ ಉರ್ಕೊಂಡಿರೋ ಕೆಲ political ಪಾರ್ಟಿಗಳು ಹಾಗೆ ಇನ್ನೂ ಕೆಲವು ದೇಶ ವಿರೋಧಿ ಸಂಘಟನೆಗಳಿಂದ ಮುಸ್ಲಿಮರ ತಲೆಯಲ್ಲಿ ಕೋಮುದ್ವೇಷವನ್ನ ತುಂಬಲಾಗ್ತಾ ಇದೆ. ಸಿಎಎ ಅನ್ನೋದು ಮುಸ್ಲಿಮೇತರರಿಗೆ ಮಾತ್ರ, ಇದರಿಂದ ಮುಸ್ಲಿಮರಿಗೆ ಅನ್ಯಾಯ ಆಗ್ತಾ ಇದೆ, ಭಾರತೀಯ ಮುಸ್ಲಿಮರ ಪೌರತ್ವವನ್ನ ಸರ್ಕಾರ ಕಿತ್ತುಕೊಳ್ತಾ ಇದೆ, ಹೀಗೆ ಕೆಲ ವರ್ಗದವರ ತಲೆಯಲ್ಲಿ ಇಂಥ ಸುಳ್ಳು ಸುದ್ದಿಗಳನ್ನ ತುಂಬಲಾಗ್ತಾ ಇದೆ. ಅದೇ ಕಾರಣಕ್ಕೆ 2019ರಲ್ಲಿ ಸಂಸತ್ನಲ್ಲಿ ಸಿಎಎ ಬಿಲ್ ಪಾಸ್ ಆದಾಗ ಇಡೀ ದೇಶದಲ್ಲಿ ಪ್ರತಿಭಟನೆಗಳು ಶುರುವಾಗಿತ್ತು. ಸಿಎಎಯಿಂದಾಗಿ ನಿಮ್ಮ ನಾಗರಿಕತೆಯನ್ನ ಕಿತ್ತುಕೊಳ್ತಾರೆ ಅನ್ನೋ ವಿಷ ಬೀಜವನ್ನ ಮುಸ್ಲಿಂ ಸಮುದಾಯದವರ ತಲೆಯಲ್ಲಿ ಬಿತ್ತಲಾಗ್ತಾ ಇದೆ. ಆದ್ರೆ ಇದು ಪೌರತ್ವವನ್ನ ಕಿತ್ತುಕೊಳ್ಳೋ ಕಾಯ್ದೆ ಅಲ್ಲ, ಇದು ಪೌರತ್ವವನ್ನ ಕೊಡೋದಕ್ಕಾಗಿ ಮಾಡಿದಂಥ ಕಾಯ್ದೆ. ಇಲ್ಲಿ ನಾಗರಿಕತೆ ಹೋಗಲ್ಲ, ಸಿಗೋದು ಮಾತ್ರ. ಇದು ನಮ್ಮ ನೆರೆಯ ದೇಶಗಳಲ್ಲಿ ಧಾರ್ಮಿಕ ಬಂಧನಕ್ಕೆ ಒಳಗಾಗಿರೋ ಭಾರತೀಯ ಮೂಲದವರಿಗೆ ಕೊಡುವಂತಹ ಮುಕ್ತಿ.
ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ್ ಈ ಮೂರೂ ದೇಶಗಳಲ್ಲಿ ಭಾರತೀಯ ಮೂಲದವರು ಅಲ್ಲಿನ ಅಲ್ಪಸಂಖ್ಯಾತರಾಗಿ ಬದುಕ್ತಾ ಇದ್ದಾರೆ. ಅವರಲ್ಲಿ ಎಷ್ಟೋ ಜನರಿಗೆ ಪ್ರತಿದಿನ ಚಿತ್ರಹಿಂಸೆ ಕೊಡಲಾಗ್ತಾ ಇದೆ. ಅವರ ಹೆಣ್ಣು ಮಕ್ಕಳು ಅತ್ಯಾಚಾರಕ್ಕೆ ಒಳಗಾಗ್ತಾ ಇದ್ದಾರೆ. ಎಷ್ಟೋ ಜನ ಅಲ್ಲಿಯ ಮುಸಲ್ಮಾನರ ಕಾಟ ತಡೆಯೋಕೆ ಆಗದೆ ಸುಸೈಡ್ ಮಾಡ್ಕೊಳ್ತಾ ಇದ್ದಾರೆ. ಇಂಥ ಜನರು ಭಾರತದ ತೀರ್ಥಕ್ಷೇತ್ರಗಳಿಗೆ ಹೋಗೋದಾಗಿ ಭಾರತಕ್ಕೆ ಬರ್ತಾರೆ. ಹಾಗೆ ವಾಪಸ್ ಆ ದೇಶಗಳಿಗೆ ಹೋಗದೆ ಅಲ್ಲಿ ನಾವು ಬದುಕೋಕೆ ಸಾಧ್ಯ ಇಲ್ಲ, ನಮ್ಗೆ ಇಲ್ಲೇ ಪೌರತ್ವ ಕೊಡಿ ಅಂತ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿರ್ತಾರೆ. ಅಂಥವರಿಗಾಗಿ ಜಾರಿಗೆ ತಂದ ಕಾಯ್ದೆಯೇ ಸಿಎಎ. ಇನ್ನು 2014ರ ಒಳಗೆ ಭಾರತಕ್ಕೆ ಬಂದ ಮುಸ್ಲಿಂ ವಲಸಿಗರಿಗೆ ಸಿಎಎ ಪೌರತ್ವ ಸಿಗಲ್ಲ. ಮುಸ್ಲಿಮರಿಗೆ ಯಾಕೆ ಸಿಎಎ ಅನ್ವಯ ಆಗಲ್ಲ? ಅವರು ಕೂಡ ನಮ್ಮ ದೇಶದ ಅಲ್ಪಸಂಖ್ಯಾತರು ಅಂತ ಬುದ್ಧಿ ಹೇಳೋಕೆ ಕೆಲವರು ಬುದ್ಧಿಜೀವಿಗಳು ಮುಂದೆ ಬರ್ತಾರೆ. 1947ರಲ್ಲಿ ಮುಸ್ಲಿಮರು ನಮ್ಗೆ ನಿಮ್ಮ ಜೊತೆ ಬದುಕೋಕೆ ಆಗಲ್ಲ, ನಮ್ಗೆ ನಮ್ಮದೇ ಆದ ದೇಶ ಬೇಕು ಅಂತ ಹೇಳಿದಾಗ ಅವತ್ತು ಭಾರತದ ಮೂರನೇ ಒಂದು ಭಾಗವನ್ನ ಮುಸ್ಲಿಮರಿಗೆ ಅಂತ ಬಿಟ್ಟುಕೊಡಲಾಯಿತು. ಹಾಗಾಗಿ ಈ ಮೂರು ದೇಶಗಳಲ್ಲೂ ಮೆಜಾರಿಟಿ ಜನಸಂಖ್ಯೆ ಇರೋದು ಮುಸ್ಲಿಮರೇ. ಅವರಿಗೆಂತ ಪ್ರತ್ಯೇಕ ರಾಷ್ಟ್ರವೇ ಕೊಟ್ಟಿರುವಾಗ ಪುನಃ ಅವರನ್ನ ನಮ್ಮ ದೇಶಕ್ಕೆ ಕರ್ಕೊಂಡು ಬಂದು ಇಟ್ಕೋಬೇಕು ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? 1947ರ ವಿಭಜನೆ ಟೈಮಲ್ಲಿ ಭಾರತ ಹಾಗೆ ಪಾಕಿಸ್ತಾನದ ನಡುವೆ ಒಂದು ಒಪ್ಪಂದಕ್ಕೆ ಸೈನ್ ಮಾಡಲಾಗಿತ್ತು. ನಮ್ಮ ನಮ್ಮ ದೇಶದಲ್ಲಿ ಇರೋ ಅಲ್ಪಸಂಖ್ಯಾತರಿಗೆ ನಾವು ರಕ್ಷಣೆ ಕೊಡ್ತೀವಿ ಅಂತ ಭಾರತ ಹಾಗೆ ಪಾಕಿಸ್ತಾನ ಪರಸ್ಪರ ಮಾತು ಕೊಟ್ಟಿದ್ವು. ಆಗ ಬಾಂಗ್ಲಾದೇಶ ಕೂಡ ಪಾಕಿಸ್ತಾನವೇ ಆಗಿತ್ತು. ಭಾರತ ತನ್ನ ಮಾತನ್ನ ಉಳಿಸ್ಕೊಳ್ತು. ಜಸ್ಟ್ 1947ರಲ್ಲಿ ಭಾರತದಲ್ಲಿ ಎಷ್ಟು ಜನ ಅಲ್ಪಸಂಖ್ಯಾತರಿದ್ರು, ಈಗ ಎಷ್ಟು ಜನ ಇದ್ದಾರೆ ಅಂತ ನೋಡಿ. ಈಗ ಅವರ ಪಾಪ್ಯುಲೇಷನ್ 2ರಿಂದ 3 ಪಟ್ಟು ಜಾಸ್ತಿ ಆಗಿದೆ. ನಿಮ್ಗೆ ಈ ಮೂರು ದೇಶದ ಅಲ್ಪಸಂಖ್ಯಾತರ ಪಟ್ಟಿ ಕೂಡ ಕೊಡ್ತೀನಿ. 1947ರಲ್ಲಿ ಪಾಕಿಸ್ತಾನದಲ್ಲಿ ಮೈನಾರಿಟಿಗಳು ಅಲ್ಲಿನ 14.6%ನಷ್ಟು ಜನ ಇದ್ರು. ಈಗ ಅಂದ್ರೆ 2023ರಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತಾ? ಕೇವಲ 1.3% ಜನ ಮಾತ್ರ. ಬಾಂಗ್ಲಾದೇಶದಲ್ಲಿ ಮೈನಾರಿಟಿಗಳು 1947ರಲ್ಲಿ ಅಲ್ಲಿನ ಜನಸಂಖ್ಯೆಯ 28%ನಷ್ಟು ಇದ್ರು. ಆದ್ರೆ ಈಗ 2023ಕ್ಕೆ ಆಗುವಾಗ ಕೇವಲ 7.5%ನಷ್ಟು ಮೈನಾರಿಟಿಗಳು ಇದ್ದಾರೆ. ಇನ್ನು ಅಫ್ಘಾನಿಸ್ತಾನ ನೋಡೋದಾದ್ರೆ 1947ರಲ್ಲಿ ಅಲ್ಲಿದ್ದ ಮೈನಾರಿಟಿಗಳು ಅಲ್ಲಿನ 5% ಜನ. ಆದ್ರೆ ಈಗ ಹೋಗಿ ನೋಡಿದ್ರೆ ನಿಮ್ಗೆ ಅಲ್ಲಿ ಸಿಗೋದು ಕೇವಲ 0.4% ಮೈನಾರಿಟಿಗಳು.
ಹಾಗಾದ್ರೆ ಅಲ್ಲಿನ ಅಲ್ಪಸಂಖ್ಯಾತರು ಎಲ್ಲಿ ಹೋದ್ರು? ಅವರ ಜನಸಂಖ್ಯೆಯಲ್ಲಿ ಇಷ್ಟೊಂದು ಇಳಿಕೆ ಕಾಣೋದಕ್ಕೆ ಹೇಗ್ ಸಾಧ್ಯ? ಅವರೆಲ್ಲ ಏನಾದ್ರು ಹಾಗಾದ್ರೆ? ಅಲ್ಲಿನ ಮೈನಾರಿಟಿ ಜನರಿಗೆ ಚಿತ್ರಹಿಂಸೆ ಕೊಡಲಾಯಿತು. ಅವರ ಮನೆಯ ಹೆಣ್ಣು ಮಕ್ಕಳನ್ನ ಬೀದಿಯಲ್ಲಿ ಎಳ್ಕೊಂಡು ಹೋಗಿ ಅತ್ಯಾಚಾರ ಮಾಡಿ ಕೊಂದು ಹಾಕಲಾಯಿತು. ಎಷ್ಟೋ ಜನರನ್ನ ಬಲವಂತವಾಗಿ ಮತಾಂತರ ಮಾಡಲಾಯಿತು. ಮತಾಂತರಕ್ಕೆ ಒಪ್ಪದೇ ಇರುವಂತಹ ಜನರನ್ನ ಸಾರ್ವಜನಿಕವಾಗಿ ಕೊಂದು ಹಾಕಿದ್ರು. ಇದು ಆ ದೇಶಗಳ ಅಲ್ಪಸಂಖ್ಯಾತರ ಪಾಡು. ಇವತ್ತಿಗೂ ಅವರು ಅದೇ ರೀತಿ ದೌರ್ಜನ್ಯವನ್ನ ಅನುಭವಿಸ್ತಾ ಇದ್ದಾರೆ. ಒಬ್ಬ ಮುಸ್ಲಿಮನಿಗೆ ಯಾವ್ದಾದ್ರೂ ದೇಶದಲ್ಲಿ ಅನ್ಯಾಯ ಆದ್ರೆ ಅವನಿಗೆ ಆಶ್ರಯ ಕೊಡೋದಕ್ಕೆ ಬೇಕಾದಷ್ಟು ದೇಶಗಳಿವೆ. ಆದ್ರೆ ಯಾವುದೋ ಅಫ್ಘಾನಿಸ್ತಾನ, ಬಾಂಗ್ಲಾ, ಪಾಕಿಸ್ತಾನದಲ್ಲಿ ಒಬ್ಬ ಪಾರ್ಸಿ, ಜೈನ, ಹಿಂದೂ, ಬೌದ್ಧನಿಗೆ ಅನ್ಯಾಯ ಆದ್ರೆ ಆತ ರಾಮ ಕೃಷ್ಣರು ಇರೋ ಭೂಮಿಯಾದ ಭಾರತ ಕಡೆ ನೋಡ್ತಾನೆ, ಮಾತೃ ದೇಶವನ್ನ ನೋಡ್ತಾನೆ, ಗಂಗೆ, ಯಮುನೆ, ಕಾವೇರಿ ಇರೋ ದೇಶವನ್ನ ನೋಡ್ತಾನೆ. ಇನ್ನು 1971ರಿಂದಲೂ ಈ ಮೂರು ದೇಶಗಳಿಂದ ಭಾರತಕ್ಕೆ ಅಕ್ರಮ ವಲಸೆ ಬರೋದಕ್ಕೆ ಶುರುವಾಗಿದೆ. 1971ರ ಬಾಂಗ್ಲಾ ವಿಭಜನೆಗೂ ಮುಂಚಿನಿಂದಲೂ ಅಲ್ಲಿನ ಜನ ಗಡಿ ದಾಟಿ ಭಾರತದ ಒಳಗೆ ಬರೋದಕ್ಕೆ ಶುರು ಮಾಡಿದ್ರು. ಆದ್ರೆ ಬಾಂಗ್ಲಾದೇಶ ಹುಟ್ಟಿಕೊಂಡ ಮೇಲೂ ಕೂಡ ಭಾರತಕ್ಕೆ ವಲಸೆ ಬಂದವರು ವಾಪಸ್ ಹೋಗ್ಲೇ ಇಲ್ಲ. ಇನ್ನಷ್ಟು ಜನ ಭಾರತದ ಒಳಗೆ ಅಕ್ರಮವಾಗಿ ಸೇರ್ಕೊಂಡ್ರು. ಅದು ಮುಂದುವರಿತಾ ಬಂದು ಇವತ್ತಿಗೂ ಅಕ್ರಮ ವಲಸೆಗಾರರು ಭಾರತದ ಒಳಗೆ ನುಸುಳ್ತಾ ಇದ್ದಾರೆ. ರಾಜಾರೋಷವಾಗಿ ಪಶ್ಚಿಮ ಬಂಗಾಳದ ಗಡಿ ದಾಟಿ ಒಳಗೆ ಬರ್ತಾ ಇದ್ದಾರೆ. ಭಾರತದಿಂದ ಬಾಂಗ್ಲಾಗೆ ಅಕ್ರಮವಾಗಿ ಗೋವುಗಳನ್ನ ಸಾಗಿಸ್ತಾ ಇದ್ದಾರೆ. ಈ ವಲಸಿಗರ ಕಾಟಕ್ಕೆ ಬಲಿಯಾಗ್ತಾ ಇರೋದು ಪಶ್ಚಿಮ ಬಂಗಾಳ, ಅಸ್ಸಾಂನಂತಹ ರಾಜ್ಯಗಳು. ಇಲ್ಲಿ ತನಕ ಹೆಚ್ಚು ಕಡಿಮೆ 40,000 ರೋಹಿಂಗ್ಯಗಳು ಭಾರತಕ್ಕೆ ಬಂದಿದ್ದಾರೆ. ಅವರಲ್ಲಿ ಎಷ್ಟು ಜನ ನಂಗೆ ಆ ದೇಶದಲ್ಲಿ ಅನ್ಯಾಯ ಆಗಿದೆ, ನಿಮ್ಮ ದೇಶದಲ್ಲಿ ಪೌರತ್ವ ಕೊಡಿ ಅಂತ ಎಷ್ಟು ಜನ ಸರ್ಕಾರಕ್ಕೆ ಅರ್ಜಿ ಹಾಕಿದ್ದಾರೆ? ನಿಜವಾಗ್ಲೂ ಅವರು ಅನ್ಯಾಯಕ್ಕೆ ಒಳಗಾಗಿದ್ರೆ ಭಾರತದಲ್ಲಿ ನಡೆಯೋ ಗಲಭೆಗಳಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾರಾ? ದೆಹಲಿಯಲ್ಲಿರೋ ಆಮ್ ಆದ್ಮಿ ಪಾರ್ಟಿ ಅಕ್ರಮವಾಗಿ ವಲಸೆ ಬಂದ ರೋಹಿಂಗ್ಯಾಗಳಿಗೆ ಪೌರತ್ವ ಕೊಡಬೇಕು ಅಂತ ವಾದಿಸುತ್ತೆ. ಆದ್ರೆ ಇವರಿಗೆ ನಮ್ಮ ದೇಶದ ಜನರೇ ಬೇರೆ ದೇಶದಿಂದ ಬಂದಾಗ ಅವರಿಗೆ ಪೌರತ್ವ ಕೊಟ್ರೆ ಅದನ್ನ ಖಂಡಿಸುತ್ತೆ. ಅನೇಕ ವರ್ಷಗಳಿಂದ ದೇಶವನ್ನ ಕಾಡಿದ್ದ ಗ್ರಹಣದಿಂದ ವಿಮೋಚನೆ ಕೊಟ್ಟಿದೆ ನಮ್ಮ ಮೋದಿ ಸರ್ಕಾರ. ವಿರೋಧಿಗಳು ನಿಮ್ಮ ಕೈಯಲ್ಲಿ ಯಾವುದೂ ಸಾಧ್ಯ ಇಲ್ಲ ಅಂತಾರೋ ಅದನ್ನೇ ಸಾಧಿಸಿ ತೋರಿಸ್ತಾ ಇದ್ದಾರೆ ಮೋದಿಜಿಯವರು.
ಅವರು ಆರ್ಟಿಕಲ್ 370ಯನ್ನ ರದ್ದು ಮಾಡಕ್ಕೆ ಆಗಲ್ಲ ಅಂದ್ರು. ಮೋದಿ ಸರ್ಕಾರ ಅದನ್ನ ಕಿತ್ತು ಬಿಸಾಡ್ತು. ತ್ರಿಬಲ್ ತಲಾಕ್ನ ತೆಗೆಯೋ ಅಧಿಕಾರ ನಿಮ್ಗೆ ಇಲ್ಲ ಅಂದ್ರು. ಮೋದಿ ಸರ್ಕಾರ ಅದನ್ನು ಕೂಡ ಹೊಸಕಿ ಹಾಕ್ತು. ರಾಮ ಮಂದಿರ ಕಟ್ಟೋಕೆ ಸಾಧ್ಯವೇ ಇಲ್ಲ ಅಂದ್ರು. ಮೋದಿಜಿ ಶ್ರೀರಾಮನನ್ನ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಿಸೇ ಬಿಟ್ರು. ಅವರು ದೇಶದಲ್ಲಿ ಡಿಜಿಟಲ್ ಪೇಮೆಂಟ್ ಸಾಧ್ಯವೇ ಇಲ್ಲ ಅಂದ್ರು. ಈಗ ಭಿಕ್ಷೆ ಬೇಡೋರು ಕೂಡ UPI scanner ಹಿಡ್ಕೊಂಡು ತಿರುಗಾಡ್ತಾ ಇದ್ದಾರೆ. ಅವರು ಗರೀಬಿ ಹಟಾವೋ ಅಂತ ಬರೀ ಬಾಯಲ್ಲಿ ಬಡತನವನ್ನ ಓಡಿಸ್ತಾ ಇದ್ರು. ಮೋದಿಜಿಯವರು ಆವಾಸ್ ಯೋಜನೆ ಮೂಲಕ ಪ್ರತಿ ಕುಟುಂಬಗಳಿಗೂ ಮನೆ ಕಟ್ಟಿಸಿ ಕೊಡ್ತಾ ಇದ್ದಾರೆ. ಹೀಗೆ ತಮ್ಮ ಪ್ರಣಾಳಿಕೆಯಲ್ಲಿ ಕೊಟ್ಟ ಆಶ್ವಾಸನೆಯನ್ನ ಈಡೇರಿಸೋದ್ರಲ್ಲಿ ಬಿಜೆಪಿ ಸರ್ಕಾರ ಯಶಸ್ಸನ್ನ ಕಂಡಿದೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಇಡೀ ದೇಶ ಬಿಜೆಪಿಯನ್ನ ಅಧಿಕಾರಕ್ಕೆ ತರತ್ತೆ. ಮೋದಿಜಿ ಅವರು ಮತ್ತೆ ಪ್ರಧಾನಮಂತ್ರಿ ಆಗ್ತಾರೆ. ಇನ್ನೂ ಆಗ್ಬೇಕಾದ ಕೆಲಸಗಳು ತುಂಬಾ ಇದೆ. ಮೋದಿ ಯುಗ ಇನ್ನೂ ಮುಂದುವರಿಯುತ್ತೆ. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.